ಕೊಲೆಸ್ಟರಾಲ್ ನಿಮ್ಮ ಶರೀರದಲ್ಲಿದ್ದ ಕೊಬ್ಬಿನ ಅಂಶ. ಇದು ಅನೇಕ ಹಾರ್ಮೋನ್ಗಳು ಮತ್ತು ವಿಟಮಿನ್ ಡಿ ಮಾಡಲು ಬೇಕಾಗಿರುತ್ತದೆ. ಕೊಲೆಸ್ಟರಾಲ್ ದೇಹದಲ್ಲಿ ಲಿವರ್ ಅಂದರೆ ಪಿತ್ತಜನಕ ಅಂಗದಲ್ಲಿ ತಯಾರಿಸಲಾಗುತ್ತದೆ. ಹೊರಗಿಂದ ಆಹಾರ ಮೂಲಕ ಸಹ ಕೊಲೆಸ್ಟರಾಲ್ ಪಡೆಯಬಹುದು. ಕೊಲೆಸ್ಟರಾಲ್ ಮೊಟ್ಟೆ, ಹಾಲು ಮತ್ತು ಮಾಂಸ ಹಾಗೆ ಪ್ರಾಣಿ ಮೂಲದ ಕೊಬ್ಬು ತಿನ್ನುವ ಮೂಲಕನೇ ಪಡೆಯಬಹುದು. ಅಧಿಕ ಕೊಲೆಸ್ಟರಾಲ್ ಇಂದ ಹೃದಯ ರೋಗಗಳು ಹಾಗೆ ಸ್ಟ್ರೋಕ್ ಆಗಬಹುದು. ಕೊಲೆಸ್ಟರಾಲ್ ರಕ್ತನಾಳಗಳಿಂದಾಗಿ ದೇಹದಲ್ಲಿ ಸಂಚಾರ ಮಾಡುತ್ತದೆ. ಇದು ಸ್ವತಃ ರಕ್ತದಲ್ಲಿ ಪ್ರಯಾಣಿಸಲು ಆಗುವುದಿಲ್ಲ. ಅದಕ್ಕೆ ಒಂದು ಪ್ರೋಟೀನ್ನ ಒಟ್ಟಿಗೆ ಸೇರಿಕೊಂಡು ರಕ್ತದಲ್ಲಿ ಹೋಗುತ್ತದೆ. ಇದನ್ನು ಲಿಪೋಪ್ರೋಟೀನ್ ಅಂತಾರೆ. ಕೊಲೆಸ್ಟರಾಲ್ ಮತ್ತು ಪ್ರೋಟೀನ್ನ ಪ್ರಮಾಣದ ಆಧಾರದಲ್ಲಿ ಎರಡು ಪ್ರಕಾರದ ಮುಖ್ಯವಾದ ಲಿಪೋಪ್ರೋಟೀನ್ಗಳು ಇದೆ. ಹೈ ಡೆನ್ಸಿಟಿ ಲಿಪೋಪ್ರೋಟೀನ್, ಇದರಲ್ಲಿ ಕಮ್ಮಿ ಕೊಲೆಸ್ಟರಾಲ್ ಇರುತ್ತದೆ ಮತ್ತು ಜಾಸ್ತಿ ಪ್ರೋಟೀನ್ ಇರುತ್ತದೆ. LDL ಅಂದರೆ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ನಲ್ಲಿ ಅಧಿಕ ಕೊಲೆಸ್ಟರಾಲ್ ಹಾಗೆ ಕಮ್ಮಿ ಪ್ರೋಟೀನ್ ಇರುತ್ತದೆ. ಇನ್ನೊಂದು ಪ್ರಕಾರದ ಕೊಬ್ಬು ಟ್ರೈಗ್ಲಿಸರೈಡ್. ಇದು ಶರೀರಕ್ಕೆ ಆಹಾರದಲ್ಲಿದ್ದ ಕೊಬ್ಬಿನ ಅಂಶದಿಂದ ಬರಬಹುದು. ಶರೀರದಲ್ಲಿಯೂ ಕೊಬ್ಬು ಟ್ರೈಗ್ಲಿಸರೈಡ್ ರೂಪದಲ್ಲೇ ಶೇಖರಣೆ ಆಗುತ್ತದೆ. ಇದು ಕೇವಲ ಇನ್ಫಾರ್ಮೇಷನ್ ಮಾತ್ರವೇ. ಇನ್ನೂ ವಿಷಯ ತಿಳಿಲಿಕ್ಕೆ ನಿಮ್ಮ ಡಾಕ್ಟರನ್ನು ಸಂಪರ್ಕಿಸಿ.